ನಾಲ್ಕು ತಿಂಗಳ ನಂತರ ತಾವು ನೀವು ಭೇಟಿಯಾಗಿದ್ದೀವಿ. ನಾನು ಭಾನುವಾರ ಆಗಿದ್ದರೂ ನೀವೆಲ್ಲ ಬಂದಿರೋದಕ್ಕೆ ನಿಮಗೊಂದು ಫಸ್ಟು ಧನ್ಯವಾದ ಹೇಳ್ತೇನೆ. ಇಲ್ಲಿ ಈ ಕ್ಷೇತ್ರದ, ರಾಜ್ಯದ, ಅದರಲ್ಲೂ ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತ್ಯಂತ ಗಂಭೀರ ಸಮಸ್ಯೆ ಎದುರಾಗಿದೆ. ಜಿಲ್ಲೆಯಲ್ಲಿ ಎಷ್ಟು ಸಮಸ್ಯೆ ಇದೆಯೋ ಅದರ ಒಟ್ಟು ಸಮಸ್ಯೆ ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿದೆ. ಶೃಂಗೇರಿ ವಿಧಾನಸಭಾ ಕ್ಷೇತ್ರ ಮೂರುವರೆ ತಾಲೂಕುಗಳು ಸಂಪೂರ್ಣವಾಗಿ ಮಲೆನಾಡನ್ನು ಹೊಂದಿರುವಂಥ ಕ್ಷೇತ್ರ. ಇತ್ತೀಚಿನ ದಿನದಲ್ಲಿ ನಮ್ಮ ಹಿತವನ್ನು ಯಾರು ಕಾಪಾಡಬೇಕಾಗಿತ್ತೋ ಆ ಕರ್ನಾಟಕ ಸರ್ಕಾರದ ಬಹುತೇಕ ಮಂತ್ರಿಗಳು, ಶಾಸಕರು, ವಿಶೇಷವಾಗಿ ಅರಣ್ಯ ಸಚಿವರು ಅರಣ್ಯದ ಮಾಹಿತಿಯೇ ಇಲ್ಲದೆ ಮಾತಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಅರಣ್ಯ ಸಚಿವರು ವಯನಾಡಿನಲ್ಲಿ ಏನೋ ಆಗಿದೆ, ಉತ್ತರ ಕನ್ನಡದಲ್ಲಿ ಏನೋ ಆಗಿದೆ, ಬೇರೆ ಯಾವುದೋ ಊರುಗಳಲ್ಲಿ ಗುಡ್ಡ ಕುಸಿತ ಆಗಿದೆ ಅನ್ನುವಂಥ ಕಾರಣ ಇಟ್ಕೊಂಡು ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ರೈತರನ್ನ ಒಕ್ಕಲೆಬ್ಬಿಸುವಂಥ ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದ್ದಾರೆ, ಆದೇಶ ಮಾಡಿದ್ದಾರೆ. ಒಬ್ಬ ಸಂಬಂಧಪಟ್ಟ ಮಂತ್ರಿ ಏಕಾಏಕಿ ಏ ಎಲ್ಲ ಕುಲ್ಲಪಡಿಸ್ಬಿಡ್ತೀನಿ, ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಿ ಅಂತೇಳಿ ಅಂದಾಗ, ನನ್ನ ಭಾಷೆಯಲ್ಲಿ ಹೇಳೋದಾದರೆ ಹಾಗೆ ಕುಣಿತಾ ಇರೋರಿಗೆ ಗೆಜ್ಜೆ ಕಟ್ಟದಂಗೆ ಹಾಗೆ ಕುಣಿತಾ ಇರ್ತಾರೆ. ಅವ್ರಿಗೆ ಒಂದು ಗೆಜ್ಜೆನೂ ಕಟ್ಟಿ ಒಂದು ಸ್ಟೇಜ್ ಕೊಟ್ಬಿಟ್ರೆ ಹೆಂಗೆ ಕುಣಿಬೋದೋ ಆ ಥರ ನಮ್ಮ ಅಧಿಕಾರಿಗಳೇ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಈ ದೇಶದ ಜನಸಂಖ್ಯೆ ಸ್ವಾತಂತ್ರ್ಯ ಬಂದಾಗ ನಲವತ್ತೈದು ಐವತ್ತು ಕೋಟಿನೂ ಇರಲಿಲ್ಲ. ಇವತ್ತು ನೂರ ನಲವತ್ತು ಕೋಟಿ ಆಗಿದೆ. ಆಹಾರಕ್ಕೆ ಸಂತೃಪ್ತಿ ಇದೆ ಅಂತೇಳಂದರೆ ಅದು ಈ ದೇಶದ ರೈತ ಬೆಳೆದು ಕೊಟ್ಟಿರುವಂಥ ಅನ್ನ.
ಅಂಥ ರೈತರ ಮೇಲೆ ಪ್ರಹಾರ ಮಾಡಲಿಕ್ಕೆ ಹೊರಟಿದ್ದೀರಿ. ದುರಂತ, ನೂರ ಮೂವತ್ತಾರು ಜನ ಶಾಸಕರನ್ನು ಹೊಂದಿರುವಂಥ ಒಂದು ಪಕ್ಷ ದ ಶಾಸಕರಾದಂಥ, ರಾಜ್ಯದಲ್ಲಿ ಕ್ಯಾಬಿನೆಟ್ ರ್ಯಾಂಕ್ ಹೊಂದಿರುವಂಥ ನಮ್ಮ ಕ್ಷೇತ್ರದ ಶಾಸಕರು ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳ ಹಿಂದ್ಗಡೆ ನಿಂತ್ಕಂತಾರೆ. ಅವ್ರು ಹೇಳ್ತಾರೆ ಎಲ್ಲ ಕುಲಪಡಿಸ್ತೀನಿ ಅಂತ. ಅದು ಅಧಿಕಾರಿಗಳ ಮಾತು. ನಿಮ್ಗೆ ನಾವು ಅಧಿಕಾರ ಕೊಟ್ಟಿದ್ದು ಜನರನ್ನ ಕುಲ್ಲಪಡಿಸಿ ಅಂತ ಅಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಈ ಕ್ಷೇತ್ರದಲ್ಲಿ ಯಾವುದೇ ರೈತರ ಒತ್ತುವರಿಯಿಂದಾಗಿ ಲ್ಯಾಂಡ್ ಸ್ಲೈಡ್ ಆಗ್ತಾ ಇಲ್ಲ, ಭೂಕುಸಿತ ಆಗ್ತಾ ಇಲ್ಲ, ಸ್ಪಷ್ಟತೆ ಇದೆ. ನಮ್ಮ ರೈತರು ಕಾಡನ್ನು ಕಾಪಾಡಿದ್ದಾರೆ, ಗಿಡಗಳನ್ನು ನೆಟ್ಟಿದ್ದಾರೆ, ಗಟ್ಟಿ ಬೇರುಗಳು ಬಂದಿದೆ, ಅದರಿಂದಾಗಿ ಆಗಿಲ್ಲ. ಇವತ್ತಿನ ಗುಡ್ಡ ಕುಸಿತ ಏನಾದರೂ ಆಗಿದ್ದರೆ ಅದರ ಪ್ರಮುಖ ಕಾರಣ ಸರ್ಕಾರ ತೆಗೆದುಕೊಂಡಂಥ ಅವೈಜ್ಞಾನಿಕವಾದಂಥ ಕಾರಣಗಳು. ಗುಡ್ಡದ ತಲೆ ಮೇಲೆ ಹೋಗೋದು, ಇಂಗು ಗುಂಡಿ ಮಾಡ್ತೀನಿ ಅಂತ ಕೆರೆ ಮಾಡೋದು, ಗುಡ್ಡದಲ್ಲಿ ತಲತಲಾಂತರಗಳಿಂದ ನೀರು ಹರ್ಕೊಂಡು ಬರ್ತಾ ಇದ್ದಂಥ ಜಾಗಗಳನ್ನು ಬದಲಾಯಿಸಿ ಗುಡ್ಡಕ್ಕೆ ಸುತ್ತ ಬಿಲ್ ಮಾಡೋ ಕಾರ್ಯಕ್ರಮ ಅಂತ ನನ್ನ ನೇರ ಆರೋಪ ಇದೆ. ಇದು ಟ್ರಂಚ್ ಹೊಡೆಯೋದು, ಮನಸ್ಸ ಇಚ್ಛೆ ಟ್ರಂಚು. ಆ ಟ್ರಂಚ್ ಹೊಡೆದ ಪರಿಣಾಮ ನ್ಯಾಚುರಲ್ಲಾಗಿ ಹೋಗ್ತಾ ಇದ್ದಂಥ ನೀರು ಎಲ್ಲ ನೀರನ್ನು ಒಟ್ಟು ಮಾಡಿ ಒಂದು ಕಡೆ ತಗೊಂಡೋಗಿ ಅದು ಹೋಗಬಾರದ ಜಾಗದಲ್ಲಿ ಬಿಟ್ಟು ಕೂಡಲೇ ಆ ಜಾಗಗಳು ಸ್ಲೈಡ್ ಆಗಿದೆ. ನಿಮಗೆ ಉದಾಹರಣೆಗೆ ಒಂದೇ ಒಂದು ಜಾಗದ ಬಗ್ಗೆ ನಾನು ಹೇಳ್ತೇನೆ. ಇವತ್ತು ನಾರ್ವೆನಲ್ಲಿ ನಮ್ಮ ಕುಂಚೂರು ಘಾಟ್ ಕೊಲ್ಯಾಪ್ಸ್ ಆಗಿದೆ. ಅದಕ್ಕೆ ಕಾರಣ ಏನು? ಓ ಎಫ್ ಸಿ ಹೊಡಿಲಿಕ್ಕೆ ಬಿಟ್ಟರು. ಓ ಎಫ್ ಸಿ ಪೈಪ್ಲೈನ್ ಹಾಕಿದ್ದಾರೆ, ನೀವು ಯಾರಾದರೂ ಹೋಗಿ ನೋಡ್ಕೊಂಬನ್ನಿ. ಆ ಪೈಪ್ಲೈನನ್ನು ಫುಲ್ ಮುಚ್ಚಲೂ ಇಲ್ಲ. ಜಲ್ ಜೀವನ್ ಮಿಷನ್ ಇನ್ ಪೈಪ್ ಹಾಕಿದ್ದಾರೆ. ನಿಮ್ಮವು ಯಾರ್ದಾದ್ರೂ ಕಾರ್ಗಳು ಸಿಗಾಕೊಂಡಿದ್ರೆ ಗೊತ್ತಿಲ್ಲ, ಆ ಟ್ರೆಂಚ್ ಒಳಗಡೆ ಪೂರ್ಣ ಪ್ರಮಾಣದಲ್ಲಿ ಮುಚ್ಚಲೇ ಇಲ್ಲ. ಯಾರು ಇದರ ಅಬ್ಸರ್ವೇಷನ್ ನೋಡಬೇಕಾಗಿತ್ತೋ ಅವರು ವ್ಯಾಪಾರಸ್ಥರಾಗಿದ್ದಾರೆ ಅನ್ನುವಂಥ ನೇರ ಆರೋಪವನ್ನು ನಾನು ಇಲ್ಲಿ ಅನಿವಾರ್ಯವಾಗಿ ಮಾಡಬೇಕಾಗಿದೆ. ನಾವು ಈ ಟ್ರೆಂಚ್ಗಳನ್ನು ಹೊಡೆಯಕ್ಕೆ ಬಿಡ್ತಾನೆ ಇರಲಿಲ್ಲ ರಸ್ತೆ ಬದಿ. ಯಾಕೀಗ ರಸ್ತೆ ಬದಿ?
ಟ್ರೆಂಚ್ ಹೊಡಿತೀರಿ? ಆ ಘಾಟ್ ಕೊಲ್ಯಾಪ್ಸ್ ಆಗಿದ್ದು ನಿಮ್ಮ ಟ್ರೆಂಚಿಂದ, ರೈತ ಮಾಡಿದ ಒತ್ತುವರಿಯಿಂದ ಅಲ್ಲ. ಈಗ ಮಾಗುಂಡಿಯಲ್ಲಿರ್ಬೋದು, ಆಮೇಲೆ ತುಪ್ಪೂರಲ್ಲಿರ್ಬೋದು, ಆನೆಗುಂದದಲ್ಲಿರ್ಬೋದು. ಸುಮ್ಮನೆ ಉದಾಹರಣೆ ಮೂರು ಹೆಸರು ಹೇಳಿದೆ ನಾನು. ಈ ಥರ ಇವರು ಅವರ ಅಪ್ಪ ಅದೇ ಜಾಗದಲ್ಲಿ ಬೆಳೆದಿದ್ದಾರೆ ಬೆಳೆ, ಇವ್ರ ಮಕ್ಕಳು ಆ ಜಾಗದಲ್ಲಿ ಈಗ ಅನ್ನ ತಿಂತಾ ಇದ್ದಾರೆ. ಅವ್ರನ್ನ ಒತ್ತುವರಿ ಕುಲ್ಲ ಮಾಡಿಸ್ತೀನಿ ಅನ್ನುವ ಹೆಸರಿನಲ್ಲಿ ಅವ್ರ ಮೇಲಿನ ದೌರ್ಜನ್ಯವನ್ನು ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿ ವಿರೋಧಿಸ್ತದೆ. ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ ಹೇಳ್ತೇನೆ, ತಾವು ಹೇಳ್ತಾ ಇರುವಂಥ ಈ ಅವೈಜ್ಞಾನಿಕವಾದಂಥ ಹೇಳಿಕೆಗಳಿಂದ ಹಿಂಪಡೀರಿ ಮತ್ತು ಹೊಸದಾಗಿ ಯಾರಾದರೂ ಒತ್ತುವರಿ ಮಾಡಿದರೆ ನಾವು ಅವ್ರ ಪರ ಇಲ್ಲ. ಈಗ ಮೊನ್ನೆ ಮೊನ್ನೆ ಯಾರೋ ಮಾಡಿದ್ದಾರೆ, ಅದು ನಿಮ್ಮ ಪಕ್ಷದವರೇ ಮಾಡಿದ್ದಾರೆ ಇಲ್ಲ ನಮ್ಮ ಪಕ್ಷದವ್ರು ಮಾಡಿದ್ದಾರೆ, ನಾನು ಈ ಪಕ್ಷಗಳ ಮೇಲೆ ಆರೋಪ ಮಾಡಲ್ಲ, ಅದರ ಬಗ್ಗೆ ನಮ್ಮದು ಸಹಮತ ಇದೆ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನೂರಾರು ವರ್ಷಗಳಿಂದ, ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಬೆಳೆ ಬೆಳ್ಕೊಂಬಂದಿರೋರದ್ದು ಜಾಗಗಳನ್ನು ಕುಲ್ಲಪಡಿಸಿದ್ರೆ ನಾನು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಕರೆ ಕೊಡ್ತಾ ಇದ್ದೇನೆ. ಅದು ಕಾಂಗ್ರೆಸ್ಸಿಂದಿರಲಿ, ದಳದ್ದಿರಲಿ, ಆಪ್ದಿರಲಿ, ಬಿ ಜೆ ಪಿದಿರಲಿ, ನಾವು ರೈತರಾಗಿ ಅವರಿಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡಬೇಕು ಮತ್ತು ಆ ಕುಲ್ಲದಲ್ಲಿ ಪ್ರತಿಭಟನೆಯನ್ನು ಹೃದಯಪೂರ್ವಕವಾಗಿ ಮಾಡಬೇಕು ಅಂಥೇಳಿ ನಾನು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ಈ ಮೂಲಕ ಕರೆ ಕೊಡ್ತೇನೆ. ನೋಡಿ, ನಾನು ಶಾಸಕನಿದ್ದಾಗ ಹೇಳ್ತಾ ಇದ್ದೆ, ಒತ್ತುವರಿ ಮಾಡಿದ್ರಿಂದ ಅನ್ನ ಸಿಗ್ತಿದೆ ದೇಶದ ಜನರಿಗೆ ಅಂತ. ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ, ಇಲ್ಲ ಸರ್ವೆ ಮಾಡಿಸಿ ಬಿಡಿಸ್ತೀವಿ ಅಂತ. ಹಡದ ತಾಯಿ ವಿಷ ಹಾಕಿದ್ರೆ ಯಾವ ಡಾಕ್ಟ್ರು ಯಾರನ್ನೂ ಬದುಕ್ಸಕ್ಕೆ ಸಾಧ್ಯನೇ ಇಲ್ಲ. ಇದು ನಮಗೆ ರಕ್ಷಣೆ ಕೊಡಬೇಕಾಗಿರುವಂಥ ಶಾಸಕರು ಮೊನ್ನೆ ಮಾಗುಂಡಿಯಲ್ಲಿ ಹೇಳಿ ಬಂದ್ರಂತೆ. ನಾನು ಇಲ್ಲಿಗೆ ಈಗ ಜಸ್ಟ್ ಬರಬೇಕಾದ್ರೆ ಆ ಮಾಲ್ಗೋಡಿನ ರೈತರು ಬಂದಿದ್ದರು ಮನೆಗೆ, ಅವ್ರು ಹೇಳ್ತಾ ಇದ್ರು, ಏನಣ್ಣ ಮಾಡೋದು ದುರಂತ, ನನಗೆ ಹೇಳ್ತಾರೆ ಒಂದು ಮೂರು ಎಕರೆ ಇಟ್ಕ ಉಳಿದಿದ್ದೆಲ್ಲ ಬಿಡು ಅಂಥೇಳಿ. ಮೂರು ಎಕರೆ ಇಟ್ಕೋ ಉಳಿದಿದ್ದೆಲ್ಲ ಬಿಡು ಅಂದ್ರಂತೆ. ಮೂರು ಎಕರೆ ಇಟ್ಕೊಂಡು ಅವರು ಬದುಕನ್ನು ಸಾಗ್ಸೋಕ್ಕಾಗತ್ತಾ? ಇವತ್ತು ಮೂರು ಎಕರೆ ಇಟ್ಕೊಳ್ಳಿ ಅಂತೀರಿ, ನಾಳೆ ಬೆಳಗ್ಗೆ ಅದನ್ನು ಬಿಡು ಅಂತೀರಿ.
ನೀವು ಅವೈಜ್ಞಾನಿಕವಾಗಿ ಮಾಡಿರುವಂಥ ಯಾವುದಾದ್ರೂ ಇಂಡಸ್ಟ್ರಿಗಳು, ಗುಡ್ಡದ ತಲೆ ಮೇಲೆ ಯಾರು ಕಾಡು ಕಡಿತಾ ಇದ್ದರೆ, ರೆಸಾರ್ಟ್ಗಳು ಅವೈಜ್ಞಾನಿಕವಾಗಿ ಮಾಡಿರುವಂಥ ಒತ್ತುವರಿಗಳಲ್ಲಾಗಿದ್ದರೆ, ನಾನು ಕಾನೂನಲ್ಲಿ ಇದ್ದಂಥವಕ್ಕೆ ಹೇಳ್ತಾ ಇಲ್ಲ, ಅದ್ರ ಬಗ್ಗೆ ನೀವೇನೋ ಮಾಡ್ತೀರಿ ಅಂದರೆ ಅದ್ರ ಬಗ್ಗೆ ಏನೂ ಮಾಡ್ತಾ ಇಲ್ಲ. ಸಾವಿರಾರು ಎಕರೆ ತೋಟ ಇರುವಂಥವ್ರದ್ದು ಅರವತ್ತಾರು ಎಕರೆ ಬಾಳೆಹೊನ್ನೂರಿನಲ್ಲಿ ಒಬ್ರದ್ದು ಒತ್ತುವರಿ ಇದೆ ಅಂತ ಇಟ್ಕೊಳ್ಳಿ. ಮಾರ್ಗದರ್ಶಕರು ಯಾರಾಗಬೇಕು? ಮೂರು ಎಕರೆ ನೀನು ಬಿಡು ಅನ್ಬೇಕಾರೆ, ಇಟ್ಕೊಂಡು ಉಳ್ದಿದ್ದು ಬಿಡು ಅನ್ಬೇಕಾರೆ ಏನು ಮಾಡ್ಬೇಕು ನಾವು ಹೇಳಿ? ಆ ಹೇಳೋರು ಫಸ್ಟ್ ನಮ್ಮದನ್ನು ಬಿಡ್ತೀವ ನಾವು ಅಂತ ಯೋಚನೆ ಮಾಡಬೇಕು. ಅದೇ ಥರ ರೈತ ಇರ್ತಾನೆ. ಯಾವುದೇ ರೈತರ ಮೇಲೆ ಈ ಥರದ ದೌರ್ಜನ್ಯಗಳನ್ನು ಮಾಡೋದನ್ನು ನಾನು ವಿರೋಧಿಸ್ತೇನೆ. ನಮ್ಮ ಸಂ ಪಕ್ಷ, ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರು ಸಂಪೂರ್ಣವಾಗಿ ಇದನ್ನು ವಿರೋಧ ಮಾಡ್ತೇವೆ. ಯಾವುದೇ ಕಾರಣಕ್ಕೆ ನಾವು ಈ ಕುಲ್ಲ ವಿಷಯದಲ್ಲಿ ನಮ್ಮ ಬೆಂಬಲವನ್ನು ರೈತರಿಗೆ ಕೊಡ್ತೇವೆ, ರೈತರ ಜೊತೆ ನಿಲ್ತೇವೆ. ನಾನು ಸ್ಪಷ್ಟತೆ ಮಾಡಿದ್ದೇನೆ, ಅದು congress, B J P, ದಳ, ಆಪ್ ಪಕ್ಷ ಇಲ್ಲ, ರೈತ ರೈತರ ಒತ್ತುವರಿಯನ್ನು ಕುಲ್ಲಪಡಿಸೋದನ್ನು ಸಂಪೂರ್ಣವಾಗಿ ನಾವು ವಿರೋಧ ಮಾಡ್ತೇವೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ನಾವೀಗ ಗ್ರಾಮ ಪಂಚಾಯಿತಿಗಳ ಮಟ್ಟದಲ್ಲಿ ರೈತರ ಜೊತೆ ಸಭೆ ಮಾಡ್ತೇವೆ. ರೈತರ ಜೊತೆ ಸಭೆ ಮಾಡ್ತೀವಿ, ಅವರಿಗೆ ಏನು ನಡೆದಿದೆ ಅನ್ನೋದರ ಅವೇರ್ನೆಸ್ಸನ್ನು ಹೇಳ್ತೇವೆ. ನಾವೆಲ್ಲ ಒಟ್ಟಾಗಿದ್ದರೆ ನಮ್ಮನ್ನು ಯಾರು ಮುಟ್ಟಕ್ಕಾಗಲ್ಲ ಅನ್ನುವಂಥದ್ದನ್ನು ಮನದಟ್ಟು ಮಾಡಿಕೊಡ್ತೇವೆ. ಗ್ರಾಮ ಪಂಚಾಯಿತಿ ಮಟ್ಟದ ಹೋರಾಟ ಮುಗಿದ ನಂತರ ನಾವು ಎನ್ ಆರ್ ಪುರ, ಕೊಪ್ಪ, ಶೃಂಗೇರಿ ಮೂರೂ ತಾಲೂಕು ಕೇಂದ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನಾ ಸಭೆಗಳನ್ನು ಮಾಡ್ತದೆ. ಇದಕ್ಕೂ ಸರ್ಕಾರ ಬಗ್ಗದೇ ಇದ್ದರೆ ಮುಂದಿನ ಹೋರಾಟಗಳನ್ನು ಮತ್ತೆ ಕೂತು ನಾವು ರೂಪಿಸ್ತೇವೆ. ನಾವು ರೈತರ ಪರವಾಗಿ ನಮ್ಮ ಹೋರಾಟವನ್ನು ನಾವು ಯಾವುದೇ ಕಾರಣಕ್ಕೆ ಮಾಡ್ತೇವೆ. ಫಿಫ್ಟಿ ತ್ರೀ ನಾವು ಕೊಟ್ಟಿರೋ ಸಾಗುವಳಿ ಚೀಟಿಗಳಿಗೆ ಇನ್ನು ನೀವು ಪಾಣಿ ಮಾಡಲಿಲ್ಲ, ಏಳು ವರ್ಷ ಆಯಿತು. ಕಾರಣ ಕೊಡಿ, ಏನು ಕಾರಣ, ಅದರ ಹಿಂದಿರೋ ಉದ್ದೇಶ ಹೇಳಿ. ಈ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ನನಗೆ ಇಲ್ಲೊಂದು.
ಒಂದು ಕ್ಷೇತ್ರದಲ್ಲಿ ಶಾಸಕರಿದ್ದಾರೋ ಇಲ್ವೋ ಅನುಮಾನ ಶುರುವಾಗಿದೆ ನಮಗೆ. ಹತ್ತು ಹನ್ನೊಂದು ದಿನಗಳ ಕಾಲ ಇಡೀ ಕ್ಷೇತ್ರ ಕತ್ತಲೆಯಲ್ಲಿತ್ತು. ಈ ಮಳೆ ಎಂಬತ್ತೈದು ಇಂಚ್ ಬಂದಿದೆ ಈಗ ಎನ್ ಆರ್ ಪುರದಲ್ಲಿ. ಇದೇನು ಹೊಸ್ತಲ್ಲ. ನೂರ ಇಪ್ಪತ್ತು ಇಂಚ್ ಮಳೆ ಆಗಿರೋ ವರ್ಷವೂ ನಾನು ಶಾಸಕನಾಗಿದ್ದೆ. ಇದೇನು ಹೊಸ್ತಲ್ಲ ಇದು. ಮಲೆನಾಡಿನಲ್ಲಿ ನ್ಯಾಚುರಲ್ ಮಳೆ ಆಗಿದೆ ಇದು. ಆದರೆ ಕತ್ತಲೆಯಲ್ಲೇ ಇಟ್ಬಿಟ್ರು ಜನರನ್ನ. ಕುಡಿಯೋಕೆ ನೀರಿಲ್ಲ, ಕಳಪೆ ಕಾಮಗಾರಿ. ನಾನು ಇದನ್ನು ಸುಮ್ಮನೆ ನಿಮ್ಗೆ ಹೇಳ್ತಾ ಇದ್ದೀನಿ, ಇದ್ರ ಜೊತೆ ಬರೀರಿ ಅಂತ ನಂದೇನು ಅಭಿಪ್ರಾಯ ಅಲ್ಲ, ಬರಿಬೋದು ಬೇಕಾದ್ರೆ, ನಂದೇನು ವಿರೋಧ ಇಲ್ಲ ಅದಕ್ಕೆ. ಒಂದು ಕೆಲಸನ ನೀವೆಲ್ಲ ಪತ್ರಿಕೆಯವರು, ನಿಮ್ಮ ವಿಡಿಯೋನೂ ಇದೆ, ಹಿಡ್ಕೊಂಡೋಗಿ ನೋಡಿ. ಇಲ್ಲಿ ಎಪ್ಪತ್ತೈದು ಲಕ್ಷನ ಎಂಬತ್ತು ಲಕ್ಷನ ಕೊಟ್ಟು ಒಂದು ಅರ್ಧ ಕಿಲೋಮೀಟ್ರು ಇಲ್ಲದೆ ಇರೋ ಜಾಗನ ಟಾರ್ ಹಾಕಿದ್ದಾರೆ. ಮೊನ್ನೆ ಜೆ ಸಿ ಬಿ ತಗೊಂಡೋಗಿ ಹಾಕೊಂಡು ನಿಂತ್ಯಾರ. ಇದಕ್ಕೇನಂತ ಹೇಳ್ತೀರಿ ನೀವು? ಬಾಳೆಹೊನ್ನೂರಿನ ಚಿಕ್ಕಮಗಳೂರಿಗೆ ಯಾರಾದರೂ ಹೋಗೋರಿದ್ರೆ ಹೋಗ್ತಾ ಎರಡು ಜಾಗ ಹೇಳ್ತೀನಿ ನಾನು. ಒಂದು, ಆ ಎಲೆಕಲ್ಲ ಹತ್ರ ನೆಟಗೆ ಮಾಡ್ತೀವಿ ಅಂತ ಹೇಳಿ ನಾವು ದುಡ್ಡಿಟ್ಟಿದ್ವಿ, ಆದ್ರೆ ನೆಟ್ಟಗೇನು ಮಾಡಲಿಲ್ಲ, ಕಾಣುತ್ತದ ನಿಮಗೆ. ಹೋದ ವರ್ಷ ಟಾರ್ ಹಾಕ್ಯಾರ, ಕಿತ್ತೋಗಿದೆ. ಈ ವರ್ಷ ಟಾರ್ ಹಾಕ್ಯಾರ, ಕಿತ್ತೋಗಿದೆ. ಹೋದ ವರ್ಷ ಟಾರ್ ಹಾಕಿ ಕಿತ್ತೋಗಿರೋದು ಈ ವರ್ಷ ಟಾರ್ ಹಾಕಿ ಕಿತ್ತೋದ್ರೆ ಅದ್ರ ಮೇಲೆ ವೆಹಿಕಲ್ ಓಡಾಡಿದೆಯಾ? ನಿಮಗೂ ಎಲ್ಲ ಜಾಗ ಯಾವುದು ಅಂತ ಅರ್ಥ ಆಗುತ್ತೆ ಅಂತ ಅನ್ಕಂತೀನಿ ನಾನು. ಅಂದಾಜಾಗುತ್ತಾ ಜಾಗ ಯಾವುದು ಅಂತ ನಿಮಗೆ? ಹೋದ ವರ್ಷ ಹಾಕಿದಾರೆ ಕಿತ್ತೋಗಿದೆ, ಈ ವರ್ಷ ಹಾಕಿದಾರೆ ಕಿತ್ತೋಗಿದೆ. ಅವ್ರು ಭಾಷಣ ಮಾಡ್ತಾ ಹೇಳ್ತಾರಂತೆ ಭಾರಿ ಮಳೆ ಆಗಿದೆ ಅಂತ. ಈ ಮಳೆಯೂ ಎಂಥ ಪಕ್ಷಪಾತಿ ಇದೆ ಅಂದರೆ ಗಿರಿ, ಅದು ಬಿ ಜೆ ಪಿ ಮಾಡಿದ ರೋಡ್ ಮೇಲೆ ಜೀವರಾಜ್ ಮಾಡಿದ ಏಳು ವರ್ಷ ಆದರೂ ಸೋತು ಅಲ್ಲಿ ಬರಲ್ಲ ಮಳೆ. ಅದು ಇವ್ರು ಮಾಡಿದ ಜಾಗಕ್ಕೇ ಬರುತ್ತೆ ಮಾತ್ರ ಮಳೆ. ಅದು ನಾವು ಮಾಡಿದ ರೋಡಿಗೆ ಬರಲ್ಲ. ಅದು ಬಾಳೆಹೊನ್ನೂರಿಂದ ಎನ್ ಆರ್ ಪುರಕ್ಕೆ ಬರಲ್ಲ. ಇಲ್ಲಿಂದ ಶಿವಮೊಗ್ಗಕ್ಕೆ ಹೋಗ್ಬೇಕಾದ್ರೆ ನಾವು ಮಾಡಿ ಹದಿನಾಲ್ಕು ವರ್ಷ ಆಗಿದೆ ಅದು, ಅದ್ರ ತಲೆ ಮೇಲೆ ಬರಲ್ಲ. ಇವ್ರು ಮಾಡಿದಾರಲ್ಲ, ಹೋದ ವರ್ಷ ಮಾಡಿದ್ದಾರೆ, ಈ ವರ್ಷ ಮಾಡಿದ್ದಾರೆ, ಅದ್ರ ಹಿಂದಿನ ವರ್ಷ ಮಾಡಿದ್ದಾರೆ. ಆ ಕೊರಲಕೊಪ್ಪದ ಹತ್ರ ಒಂದು ಟರ್ನಿಂಗ್ ಐದು ವರ್ಷ ಹಾಕ್ಯಾರ, ಈ ವರ್ಷನೂ ಹಾಕ್ಯಾರ, ಮತ್ತೆ ಈ ವರ್ಷ ಗುಂಡಿ ಬಿದ್ದದೆ. ಇದನ್ನು ಯಾವ ಥರ ತಾವು ಅರ್ಥೈಸ್ಕೊಂತೀರಿ ಅಂತ ಇದ್ರ ಹಿಂದಿರುವಂಥದ್ದನ್ನು ಯೋಚನೆ ಮಾಡಿರಿ. ಇದಕ್ಕಾಗಿ ನಾನು ಇನ್ನೊಂದು ಪತ್ರಿಕಾಗೋಷ್ಠಿ ಕರಿತೀನಿ, ಇನ್ನೊಂದು ದಿನ ಮಾತಾಡ್ತೀನಿ. ಆದರೂ ಇವತ್ತು ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ, ನಮ್ಮ ರೈತರ ಪರವಾಗಿ ಒತ್ತುವರಿ ಕುಲ್ಲಾದ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುತ್ತದೆ. ಅದು ಗ್ರಾಮ ಪಂಚಾಯಿತಿ ಮಟ್ಟದಿಂದ ಸ್ಟಾರ್ಟ್ ಮಾಡಿ ತಾಲೂಕು ಮಟ್ಟಕ್ಕೆ ಬರ್ತೇವೆ. ನಾವು ಇದನ್ನು ಸಾಂಕೇತಿಕ ಹೋರಾಟವನ್ನಾಗಿ ತಗೊಳಲ್ಲ. ನೀವು ಕೀಳ್ತೀರಿ ಅಂದರೆ ರೈತರನ್ನೆಲ್ಲ ತಗೊಂಡೋಗಿ ಜೈಲಲ್ಲಿ ಇಟ್ಕೊಂಡು ಕೀಳಿ.
ಇದಕ್ಕೊಂದು ಪಾಲಿಸಿನ ಡಿಕ್ಲೇರ್ ಮಾಡಿ ಫಸ್ಟ್. ಅದು ನಮ್ಮ ಕ್ಷೇತ್ರಕ್ಕೆ ಮಾತ್ರ ಅಲ್ಲ, ಅದು ಈ ರಾಜ್ಯದಲ್ಲಿ ಒಂದು ಪಾಲಿಸಿ ನಿರ್ಮಾಣ ಆಗಲಿ. ಫಸ್ಟ್ ಫಾರೆಸ್ಟ್ನವ್ರು ಎಲ್ಲೆಲ್ಲಿ ಟ್ರೆಂಚ್ ಹೊಡೆದು ತೊಂದರೆ ಆಗಿದೆಯೋ ಅವ್ರಿಗೆ ಕ್ರಮ ಮಾಡಿ. ಆಮೇಲೆ ನೋಡಿ, ಆನೆಗಳ ಕಾಟ ರೈತ ತಡ್ಕೊಳಕ್ಕಾಗ್ತಿಲ್ಲ, ಸಾಯ್ತಾ ಬಿದ್ದಿದ್ದೀವಿ ನಾವು. ಐವತ್ತೈವತ್ತೈದು ಆನೆ ಇದ್ದಾವೆ. ನಾವು ಬೊಮ್ಮಾಯಿ ಕಾಲದಲ್ಲಿ ದುಡ್ಡಿಡ್ಸಿದ್ವಿ, ಅಲ್ಲೆಲ್ಲ ಟೆಂಟಿಕಲ್ಸ್. ದಯವಿಟ್ಟು ನಾನೇ ವೆಹಿಕಲ್ ಮಾಡ್ಕೊಡ್ತೀನಿ, ಬೇಕಾರೆ ಹೋಗಿ ನೋಡ್ಕೊಂಬನ್ರಿ. ಆ ಉಂಬ್ಳೆಬೈಲ್ ಹತ್ರ ಮಾಡಿದ್ದಾರೆ ಟೆಂಟಿಕಲ್ಸ್ ಫೆನ್ಸಿಂಗ್ ಅಂತ. ಹಿಂಗೆ ತಂತಿ ಮೇಲಕ್ಕೊಂದು ಕಟ್ಟಿ, ಬಟ್ಟೆ ಹರಡೋ ತಂತಿ ಕಟ್ಟದಂಗೆ ಕಟ್ಟಿ ಅದಕ್ಕೆ ತಂತಿ ನೇತಾಕೋದು,
ಸೀರಿಯಲ್ ಸೀರಿಯಲ್ ಸೆಟ್ ಆಗಿ.
ಸೀರಿಯಲ್ ಸೆಟ್ ಥರನೂ ನೇತಾಕ್ಬಿಡೋದು. ಅದು ಆನೆ ಬರ್ದಿದ್ದಂಗಂತೆ. ಅದು ಎರಡು ವರ್ಷ ಆಗಿಲ್ಲ, ನಿರ್ನಾಮ ಆಗಿ ಹೋಗಿದೆ. ಮೊನ್ನೆ ಪೇಪರ್ ನೋಡಿದೆ, ಅವ್ರು ಹೇಳಿದ್ದಾರೆ, ಪತ್ರಿಕೆಯವ್ರು ಬರೆದಿದ್ದಾರೆ. ಹತ್ತು ಕೋಟಿ ರೂಪಾಯಿಗಳನ್ನು ಈ ಕ್ಷೇತ್ರದಲ್ಲಿ ನಾವು ಆನೆ ಬೇಲಿ ಮಾಡ್ತೀವಿ, ಟೆಂಟಿಕಲ್ಸ್ ಬೇಲಿ ಮಾಡ್ತೀವಿ ಅಂತ. ರೈಲ್ವೆ ಹಳಿ ಹಾಕಿ ಮಾಡಿದ ಬೇಲಿಯಲ್ಲಿ ಮಾತ್ರ ಆನೆ ನಿಂತಿರೋದು. ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೇಲಿ ಮಾಡಲಿಕ್ಕೆ ಬಹಳ ಸುಲಭ ಇದೆ. ಬಾಳೆಹೊನ್ನೂರು ಬ್ರಿಡ್ಜಿಂದ ಬ್ಯಾಕ್ ವಾಟರ್ ತನಕ ಈ ವರ್ಷ ಹತ್ತು ಕೋಟಿ ರೂಪಾಯಿಗೆ ಮಾಡಿ ರೈಲ್ವೆ ಹಳಿ ಬೇಲಿ, ಮುಂದಿನ ವರ್ಷ ಮತ್ತೆ ಮಾಡಿ. ಆನೆಗಳನ್ನು ಒಂದ್ಸರಿ ದಾಟಿಸಿ ಹೊರಗೆ, ಅವು ಅಭಯಾರಣ್ಯದಲ್ಲಿ ಹೋಗಲಿ. ಸರಿದೆಯಾ ತಪ್ಪಿದೆಯಾ ಹೇಳಿ. ನೀವು ಈಗ ಹತ್ತು ಕೋಟಿ ರೂಪಾಯಿನ ಈ ಥರ ಯಾರ್ಯಾರು ಹಂಚ್ಕೊಳಕ್ ಮಾಡ್ತಾರೆ, ಏನು ಮಾಡ್ತಾರೆ, ಈ ಅನುಮಾನ ಸ್ವಾಭಾವಿಕವಾಗಿ ಬರ್ತಂಥ ಪ್ರಶ್ನೆ ಇದೆ. ಇದು ರೈತರ ಪರವಾಗಿ ಮಾಡ್ತಾ ಇರೋ ಕಾರ್ಯಕ್ರಮ ಅಲ್ಲ.